ಏನು ಗುರು ಇದು, BMWದವರು ಲೂನಾ ಮಾಡಿಬಿಟ್ಟವ್ರೆ. 55 newton meter torque. Oh yes, let's do the cornering. ಏನು ಕಾಸು ಕೊಟ್ಟಿಲ್ವ ಅಲ್ಲಿ? 5,43,000 ಎಲ್ಲ ಕೊಟ್ಟಾಕ್ಬಿಟ್ಟವನು ಗಾಡಿಗೆ. ನನ್ನ ಮಗ ನೋಡ್ಬಿಟ್ರಂತೂ ಫುಲ್ ಖುಷಿ ಆಗ್ಬಿಡ್ತಾನೆ. ಏನು ಡ್ಯಾಡಿ, ನನ್ಗೆ ಈ ವಯಸ್ಸಿಗೆ ಗಾಡಿ ಕೊಡಿಸ್ಬಿಟ್ಟ ನೀನು? ಯಾವುದು ಗುರು ಗಾಡಿ ಇದು? ನಾನು ನೋಡೇ ಇಲ್ಲ. ಹೆಂಗಿದೆ ನೋಡಿ ಗಾಡಿ ಇದು, ಇಷ್ಟೇ ಏಟಿದೆ, ಸಕ್ಕದಾಗಿಲ್ವಾ? ನಮಸ್ಕಾರ ಡಾರ್ಲಿಂಗ್ಸ್, ನಾನಿವತ್ತಿದ್ದೀನಿ JSP BMW Motorrad showroom, Koramangala.
ಪೋರ್ಟರ್ಗೆ receivers ನಿಮ್ಮ ನಂಬರ್.
ನನ್ನ ನಂಬರ್ ಹಾಕಿ, ನಾನು ರಿಸೀವ್ ಮಾಡ್ಕೊತೀನಿ. ಸೊ ಇಲ್ಲೇನಪ್ಪ ಮಾಡ್ತಾಯಿದ್ದೀನಿ ಅಂದರೆ, I am here to collect this beautiful CE02. Last time ನೋಡಿದ್ರೆ CE04 ನಾನು ರಿವ್ಯೂ ಮಾಡಿದ್ದೆ, ಅದೇ ದೊಡ್ಡದು 16 lakhs ಕೊಟ್ಟರು. ಸೊ ಇದು ಬ್ರೋ ಎಕ್ಸ್ಶೋರೂಮ್ ಎಷ್ಟಿದೆ ಬ್ರೋ ಇದು?
ಇದು ಆನ್ ರೋಡ್ ಪ್ರೈಸೇ ನಿಮಗೆ 543 ಬರುತ್ತೆ.
543 on road.
ಇದರಲ್ಲಿ it doesn't have a road tax, it's electric vehicle ಅಲ್ವಾ?
Oh okay okay okay. So ಒಂದು ಸಿಂಗಲ್ ಕಾಸ್ಟ್ ಅಷ್ಟೇ ಇದು, 543 on road.
543.
ಹಾಂ, ಬಟ್ ಇದಕ್ಕೆ ಇನ್ಶೂರೆನ್ಸ್ ಎಲ್ಲ ಇರುತ್ತಲ್ವಾ?
ಇನ್ಶೂರೆನ್ಸ್ ಬರುತ್ತೆ. ಇನ್ಶೂರೆನ್ಸ್ ಬಂದ್ಬಿಟ್ಟು ನಿಮಗೆ 25,000 ಬರುತ್ತೆ. That's
25,000 insurance. ಹಾಂ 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 ಹಾಂ. ಸೊ ಇದಕ್ಕೆ ರಿಜಿಸ್ಟ್ರೇಷನ್ ಕಾಸ್ಟ್ ಇರಲ್ಲ?
ರಿಜಿಸ್ಟ್ರೇಷನ್ ಅಂದರೆ you have a cost, but not very expensive, around 7 to 17,000 ಬರುತ್ತೆ ಅಷ್ಟೇ ಗ್ರೀನ್ ಬೋರ್ಡ್ಗೆ.
ಹಾಂ, ಗ್ರೀನ್ ಬೋರ್ಡ್ಗೆ. ಹಾಂ ಹಾಂ ಹಾಂ. ಸೊ ಆ್ಯಕ್ಚುಲಿ ಇದು ಕೀ, ಇದು ಕೀಲೆಸ್ ಗಾಡಿ.
ಇದು ಸ್ಟಾಕ್ ಸೀಟು. ಇನ್ನು ಇದರಲ್ಲಿ ಕಂಫರ್ಟ್ ಸೀಟು ಬರುತ್ತೆ, ಇನ್ನು ಸ್ವಲ್ಪ ಹೈಯರ್
ಇದರಲ್ಲಿ ಕಂಫರ್ಟ್ ಸೀಟ್ ಬೇರೆ ಆಪ್ಷನ್ ಇದೆಯಾ? Okay.
comfort seat, wind screen, top box,
ಹಾಂ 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 ಹಾಂ. ಸೊ ಇದರ ಲಾಂಚ್ ದಿವಸ ನೋಡಿರ್ತೀರಾ? ಹಾಂ, Okay okay okay.
foot pegs ಕೂಡ ಚೇಂಜ್ ಮಾಡ್ಕೊಬೋದು. get Broader foot pegs, ಇನ್ನೂ ಕಂಫರ್ಟಬಲ್ ಫುಟ್ ಪೆಗ್ಸ್ ಸಿಗುತ್ತೆ.
ಹಾಂ,
Those things all ನಿಮ್ಮ ಪ್ರಿಪ್ರೇಷನ್ ಇಂದ.
crazy.
So wind screen get two colours, clear ಮತ್ತು Petronas colour.
So stock ಗಾಡಿ ತೊಗೊಂಡ್ರೆ ಇಷ್ಟಿರುತ್ತೆ, ಹಿಂಗೆ ಬರುತ್ತೆ. ಹಾಂ, okay, done. So key stays in the pocket. ನಾನೇನಿಲ್ಲ, ಜಸ್ಟ್ ಇದನ್ನು ಒತ್ತಿದ್ರೆ ಗಾಡಿ ಆನ್ ಆಗುತ್ತೆ ನೋಡಿ. BMW Motorrad, make life for ride. So reverse gear ಹಾಕೊಳ್ಳೋಣ. ಸೊ ಇದರಲ್ಲಿ ರಿವರ್ಸ್ ಗೇರ್ ಹೆಂಗೆ ಅಂದರೆ, ಇದನ್ನು ಹೋಲ್ಡ್ ಮಾಡಿ ಥ್ರೋಟಲ್ ಕೊಡಬೇಕು.
First you have to hold your brake, start your first.
ಓ ಕರೆಕ್ಟ್, ಇದು Start ಮಾಡಬೇಕಲ್ಲ ಫಸ್ಟ್ ಇಂಜಿನು.
So ready ಅಂತ ಬರುತ್ತೆ.
ಹಾಂ, ready. Okay, so reverse hold ಮಾಡಿಕೊಂಡು ಥ್ರೋಟಲ್ ಕೊಟ್ಟರೆ ಹಿಂದಕ್ಕೆ ಹೋಗುತ್ತೆ ನೋಡಿ, ಹಾಗೆ. ಸಖತ್ ಲೈಟ್ ವೆಯ್ಟ್ ಇದೆ.
Very easy to handle.
ಹ್ಞೂ,
ಟ್ರಾಫಿಕಲ್ಲಿ ನೀವು ಈಸಿಯಾಗಿ ಓಡಿಸ್ಬೋದು.
ನೋಡೋಣ ಈಗ ಫುಲ್ ಟ್ರಾಫಿಕ್ಕೆ ವೈಟ್ ಫೀಲ್ಡ್ ಗಂಟ ಬರೋಣ bro. Okay, thank you thank you thank you. So right ನಾವು ಇದು ಯಾವ ಮಾಡಲ್ ಇದೆ? ಫ್ಲೋ ಮಾಡಲ್ ಇದೆ, ಈಕೋ ಇದು ಫ್ಲೋ. ಏನು ಗುರು ಇದು, BMWದವರು ಲೂನಾ ಮಾಡಿಬಿಟ್ಟವ್ರೆ. ಸೇಮ್ ಹಂಗೆ ಐತೆ ಗುರು ನೋಡೋಕ್ಕೆ. ಸೊ ಇದರಲ್ಲಿ ಎಲ್ಲಿ ಬೇಕಾದ್ರೆ ಇಟ್ಕೊಬೋದು ನೋಡಿ, ಇಲ್ಲೂ ಇಟ್ಕೊಬೋದು, ಇಲ್ಲಿ ಮೇಲೂ ಇಟ್ಕೊಬೋದು, ನಿಮಗೆ ಬಿಟ್ಟಿದ್ದು. Oh man, this is so peaceful bro. ಸಖತ್ತಾಗೈತೆ Guru. Full charge ಮಾಡಿಕೊಟ್ಟವ್ರು ನನಗೆ. ಸೊ ಒಂದು ಫುಲ್ ಚಾರ್ಜಲ್ಲಿ ಇದು 108 ಕಿಲೋಮೀಟರ್ಸ್ ಇದೆ ಸ್ಪೆಕ್ ಶೀಟಲ್ಲಿ. ಫುಲ್ಲು ಹಿಂಡಾಕ್ಬಿಡ್ತೀನಿ ಅಂದರೆ ಒಂದು 68 ಗಂಟೆ ಇಳಿದು ಬಿಡುತ್ತೆ. ಆರಾಮಾಗಿ ಓಡಿಸ್ಕೊತೀನಿ ಎಕಾನಮಿನಲ್ಲಿ ಅಂದರೆ 90ವರೆಗೂ ಬರುತ್ತೆ.
ಒಂಥರ ಚೆನ್ನಾಗೈತೆ ಗುರು ಗಾಡಿ. ನೋಡಿ, ಈ ಥರ ಸಿಟಿಲಿ ಆಟ ಆಡ್ಕೊಂಡು ಹೋಗೋಕ್ಕೆ ಟ್ರಾಫಿಕಲ್ಲಿ. ಯಾಕಂದರೆ ಫಸ್ಟೇ ಈ ಬಿಸಿಲಿಗೆ ರೋಸ್ಟ್ ಆಗ್ತಾ ಇರುತ್ತಾ, ಬ್ರೈನ್ ಫುಲ್ಲು ಇರಿಟೇಟ್ ಆಗ್ತಾ ಇರುತ್ತೆ ಬಿಸಿಲಿಗೆ. ಅದರಲ್ಲಿ ನೀವು ಪೆಟ್ರೋಲ್ ಗಾಡಿ ಯಾವ್ದಾನ ಇಕ್ಕೊಂಡ್ರೆ ಇನ್ನೂ ರೋಸ್ಟ್ ಆಗಿಬಿಡ್ತೀರ ಅದ್ರ ಸೌಂಡು ವೈಬ್ರೇಷನ್ಗೆ. ಅದೇ ಇಂಥ ಗಾಡಿ ಓಡಿಸ್ರಿ ಆರಾಮಾಗಿ ಅನಿಸುತ್ತೆ, ಓ ಇನ್ನೂ ಜಾಸ್ತಿ ಹೋಗೋಣಪ್ಪ ಟ್ರಾಫಿಕಲ್ಲಿ, ಇನ್ನೂ ಜಾಸ್ತಿ ಬಿಸಿಲಲ್ಲಿ ಹೋಗೋಣಪ್ಪ ಅಂತ ಅನಿಸುತ್ತೆ. ಸೊ ನನಗೆ BMWದವರು ಫೋನ್ ಮಾಡಿದ್ರು, ಅಪ್ಪಿ ಬತ್ತಿಯ ಶೋರೂಮ್ ಹತ್ರ ಅಂತ. ಯಾಕಣ ಅಂತ ಕೇಳಿದೆ ನಾನು. CE02 ನೋಡಪ್ಪಿ, ತೊಗೊಂಡೋಗಿದ್ರೆ ತೊಗೊಂಡೋಗಿ 2 ದಿವಸ ಬೋರಾಗ ಗಂಟ ಮಡಿಕೊಂಡು ವಾಪಸ್ ಎತ್ಕೊಂಬ ಅಂತ ಹೇಳಿದ್ರು. ನನಗೂ ಇಲ್ಲೇನು ಕಿತ್ತಾಕ ಕೇಳ್ತಾ ಇರಲಿಲ್ಲ, ಬಂದೆ ಗುರು ತೊಗೊಂಡೋಗಕ್ಕೆ. ವಾ ಏನು ಗುರು ಇದು, ಇನ್ನೂ ಫೆಬ್ರವರಿಲೇ ಈ ಥರ ರೋಸ್ಟ್ ಆಗ್ತಾಯಿದ್ದೀವಿ. ಇನ್ನು ನೆಕ್ಸ್ಟು 3-4 ತಿಂಗಳು ನಮ್ಮ ghee roast, oil roast, tawa roast, deep fry. ಏನು ಬಿಸಿಲು, ಈ ಹಾಳ ಟ್ರಾಫಿಕ್ ಬೆಂಗಳೂರಲ್ಲಿ ಒಂಥರ ಸಖತ್ತಾಗೈತೆ ಗುರು ಇದು. 745 mm ಅಷ್ಟೇ ಸೀಟ್ ಹೈಟ್ ಇರೋದು ಇದು. ಸೊ ಎಂಥವ್ರು ಬೇಕಾದ್ರೆ ಓಡಿಸ್ಬೋದು, ನೋ ಪ್ರಾಬ್ಲಮ್. ಚೆನ್ನಾಗೈತೆ ಒಂಥರ. ಅದೇ ಇವಾಗ ದಮ್ ಗಿಮೆಲ್ಲ ಚೆಕ್ ಮಾಡಬೇಕು. ನಾನು ಅವಾಗಿಂದ ಬ್ರೇಕ್ ತುಳಿಯೋಣ ಬ್ರೇಕ್ ತುಳಿಯೋಣ ಅಂತ ಹುಡುಕ್ತಾ ಇದ್ದೀನಿ, ನಮ್ಮನ್ ಬ್ರೇಕೇ ಇಲ್ಲ ಇದರಲ್ಲಿ, ಎಲ್ಲ ಕೈಯಲ್ಲೈತೆ. ಬಟ್ ಏನಂದರೆ ಅದೇ ನೋಡಿ, ಇವಾಗ ನಾನು ಕಾರ್ಡು ಹಾಕ್ಕೊಂಡಿದ್ದೀನಾ, FM ಗಿಫ್ ಎಮ್ ಹಾಕೊಂಡು ಹೋದ್ರೆ ನೀಟಾಗಿ ಕೇಳಿಸುತ್ತೆ ಆಡಿಯೋ ಎಲ್ಲ. ಯಾಕಂದರೆ ಗಾಡಿ ಸೌಂಡೇ ಇಲ್ವಲ್ಲ, ವೈಬ್ರೇಷನ್ ಇಲ್ಲ, ಸೌಂಡು ಇಲ್ಲ. ಪೀಸಾಗಿ ಹಾಡುಗಳು ಹಾಕೊಂಡು ದಿನ ಆಫೀಸ್ ಓಡಾಡೋರ್ಗಂತೂ ಏಳು ಮಾಡಿಸಿತ್ತು ಗಾಡಿ ಇವರು ಇವೆಲ್ಲ. ನೋಡ್ರೋ ತಿಮ್ಮ. ಸೊ ಇದು ಸ್ವಲ್ಪ ಕಾಲು ಎಲ್ಲಿ ಇಕ್ಕೊಬೇಕು ಅಂತ ಯೂಸ್ ಟು ಆಗ್ಬಿಟ್ರೆ ನೀವು. ಓ ಏನು ಗುರು ಸಸ್ಪೆನ್ಷನ್ ಹಿಂಗೈತೆ ಇದು, ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೈತೆ. ಹೋಗು ತಂಬಿಡು. ಸೊ ಟ್ರಾಫಿಕಲ್ಲಿ ಆಟ ಆಡೋಕ್ಕಂತೂ ಎಲೆಕ್ಟ್ರಿಕ್ ಫಸ್ಟೇ ಕೇಳಬೇಕಾ ಟಾರ್ಕು. ಇದ್ರ ದಿನ ಪವರ್ ಫಿಗರ್ಸ್ ಹೇಳಿಲ್ಲ ನಿಮಗೆ. 15 ಹಾರ್ಸ್ ಪವರ್ ಡಾರ್ಲಿಂಗ್ಸ್ ಇದು. ಅದು ಅದರಲ್ಲಿ ಟಾರ್ಕ್ ಎಷ್ಟು ಗೊತ್ತಾ? 55 ನ್ಯೂಟನ್ ಮೀಟರ್ಸ್ ಟಾರ್ಕು. 55 ಗುರು. ಯಾವ 300, 400, 500 cc ಗಾಡಿಗಳಲ್ಲೂ ಅಷ್ಟು ಬರಲ್ಲ. 55 Nm torque, 15 horse power, 11 kilo watt. Oh yeah baby, come on, give it to me. <laughs> ಸಖತ್ತಾಗಿದೆ ಆಟಾಡೋಕೆ. ಎಲೆಕ್ಟ್ರಿಕ್ ಬೈಕ್ಸ್ ಅಂದರೆ ಸಖತ್ ಫನ್ನು. ಆ ರೇಂಜ್ ಆಂಗ್ಸೈಟಿ ಒಂದು ಬಿಟ್ಬಿಟ್ರೆ ನಮ್ಮ ಫುಲ್ ಚಿತಾಲ್ ಪತಾಲ್ ಮಾಡಾಕ್ಬಿಡ್ಬೋದು ಗುರು ಎಲೆಕ್ಟ್ರಿಕ್ ಗಾಡಿಗಳಲ್ಲಿ. ಏನು ಗುರು ಇದು, ಹಿಂಗೆ ಆಟಗಳು ಆಡ್ಬಿಡ್ಬೋದು ಈ ಗಾಡೀಲಿ. ಸೇಮ್ ಲೂನಾನೇ ಗುರು, BMW Luna ಇದು, ಎಲೆಕ್ಟ್ರಿಕ್ ಲೂನಾ, ಕಾಸ್ಟ್ಲಿ ಲೂನಾ ಅಪ್ಪ ಹೇಳಿದ್ರಲ್ಲ ನಮ್ಮ ಇವರು ಸ್ಯಾಂಬ್ರೋ ಆನ್ ರೋಡು 543ನೋ ಎಷ್ಟೋ ಹೇಳಿದ್ರಲ್ಲ. ಹಾರನ್ ಹೆಂಗಿದೆ ಇದರಲ್ಲಿ? ಹಾಂ ಕೇಳಿಸುತ್ತೆ, ಗಾಡಿ ಕೇಳಿಸ್ತೇ ಇರ್ಬೋದು, ಹಾರನ್ ಕೇಳಿಸಿದ್ರೆ ಸಾಕು. ಇವ್ರು ಯಾರು ಇವರು? ಸರ್ವೆ ಬಾಯ್ಸ್ ಸರ್ವೆ ಮಾಡ್ತಾವ್ರೆ. ಹತ್ರ ದಿನಾಮ ಓ, ಸೊ ಇದರಲ್ಲಿ ಸಿಂಗಲ್ ಚಾನಲ್ ABS, front ಮಾತ್ರ ಇರೋದು, ರೇರ್ ಇಲ್ಲ. ರೇರ್ ಎಲ್ಲ ಸ್ಲೈಡ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಬೈಕ್ಸಲ್ಲಿ. ಸುಮ್ಮನೆ ಸ್ಟಾರ್ಟಿಂಗೇ ತೊಗೊಂಬಿಟ್ಟು ನಾನು ಡ್ರಿಫ್ಟ್ ಹೊಡಿತೀನಿ, ಸ್ಲೈಡ್ ಮಾಡ್ತೀನಿ ಅಂದರೆ ಗ್ಲೈಡ್ ಆಗೋಗ್ಬಿಡ್ತೀರ ರೋಡ್ ಮೇಲೆ. ಓಯ್, ಏನು ಗುರು ಪಿಕಪ್ ಫ್ಲೋ ಮಾಡೋದೇ ಹಿಂಗೈತೆ ಇದು. ಬ್ರೇಕ್ಸ್ ಎಲ್ಲ ಸಾಕಾದಾಗೈತೆ ಗುರು. ಹೇಳಿ ಕೇಳಿ BMW ಅದು ಯಾವ್ದಾನ ಆಗಿರಲಿ, ಬ್ರೇಕ್ಸ್ ಅಂತೂ ಅಲ್ಟಿಮೇಟ್గా ಉಂಟುಂದಿ. ಓಯ್ಯ ಅಣ್ಣ, ಅಲ್ಲೇ ಅಣ್ಣ ನೋಡಿ ಹೆಂಗೆ ಡಾಡ್ಜ್ ಮಾಡ್ಬೋದು ಟ್ರಾಫಿಕಲ್ಲಿ. ಆಫೀಸಿಗೆ ಓಡಾಡೋವ್ರಿಗೆ ಮಜಾನೋ ಮಜಾ ಗುರು, ಮಜಾ ಮಾಡ್ಕೊಂಡು ಹೋಗ್ಬಿಡ್ಬೋದು ಆಫೀಸ್ಗೆ. ನಾನು ಯಾಕಂದರೆ ಬರೋವಾಗ ಬುಲೆಟಲ್ಲಿ ಬಂದ, ಅಲ್ಲಿ ಬಿಟ್ಟಿದ್ದೀನಿ ಶೋರೂಮ್ ಹತ್ರ ನಾನು ಬುಲೆಟ್ನ. ತಿಕಾಲ ಉರ್ದೋಯ್ತು ಗುರು. ಆ ಕ್ಲಚ್ ಹೇಳಿ, ಗೇರ್ ತುಳಿ, ಆ ವೈಬ್ರೇಷನ್ನು ಡಾಬಾ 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 ಅಂತ ಬರೋ ಅಷ್ಟೊತ್ತಿಗೆ ವೈಟ್ ಫೀಲ್ಡಿಂದ ಕೋರಮಂಗಲ ಗಂಟ ಅಯ್ಯೋ ಯಾಕಪ್ಪ ಬೇಕು ಇವೆಲ್ಲ, ಈ ಜನ್ಮನೇ ಬೇಡ ನನಗೆ ಅನ್ಸು. Oh my god, crazy brake ಮಗ. ಬಟ್ ರೇರ್ ವೀಲ್ ಸ್ವಲ್ಪ ಲಾಕ್ ಆಯಿತು. ಅದು ಹೇಳಿದ್ನಲ್ಲ, ರೇರ್ ವೀಲ್ಗೆ ABS ಇಲ್ಲ, ಫ್ರಂಟ್ ಮಾತ್ರ ABS ಇರೋದು. ಚಿತ್ತಾಲ್ ಗುರು, ಗಾಡಿ ಸಖತ್ತಾಗೈತೆ.
What's the on road cost?
543 bro, 543, 5,43,000.
Oh, okay. Oh, what's the range?
Range is 90, real world 108 they say, 90, you will get 90. Yeah. <laughs> So mode change ಮಾಡಿದ್ರೆ ಇವಾಗ ಸರ್ಫ್ ಮೋಡ್ಗೆ ಹಾಕೊಂಡ್ರೆ ಏನಂದರೆ ಸರ್ಫ್ ಮೋಡಲ್ಲಿ ಇಂಜಿನ್ ಬ್ರೇಕಿಂಗ್ ಇರಲ್ಲ, ಇದರಲ್ಲಿ ರೀಜನರೇಟಿವ್ ಇಂಜಿನ್ ಬ್ರೇಕಿಂಗ್ ಇರುತ್ತೆ. ನೀವು ಥ್ರಾಟಲ್ ಬಿಟ್ಟಿದ ತಕ್ಷಣ ಆ ಡಿಸಲ್ರೇಷನ್ ಸ್ಪೀಡಲ್ಲೇ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ಳುತ್ತೆ. ಸೊ ಸರ್ಫ್ ಮೋಡಲ್ಲಿ ಅದಾಗಲ್ಲ. ಸೊ ನೀವು ಥ್ರಾಟಲ್ ಬಿಟ್ಟರು ಗಾಡಿ ಹೋಗ್ತಾ ಇರುತ್ತೆ, ನಿಲ್ಲಲ್ಲ. ಸೊ ಎಕ್ಸ್ಪೀರಿಯನ್ಸ್ಡ್ ರೈಡರ್ಸು ಅವೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು, ನಾವು ಮಾಡೋಣ. ಇದರಲ್ಲಿ ಬ್ರೇಕಿಂಗ್ ಸ್ವಲ್ಪ ಹುಷಾರಾಗಿರ್ಬೇಕು ಗಾಡಿ ತೊಗೊಳೋರ್ಗೆ ಹೇಳ್ತಾ ಇದ್ದೀನಿ. ರೇರು ನೋಡ್ಕೊಂಡು ಹೊಡೀರಿ, 70 ಫ್ರಂಟ್ ಹೊಡೀರಿ, ರೇರ್ 30 ಹೊಡೀರಿ ಸಾಕು. ನೀವು 50-50 ಹೊಡಿತೀನಿ ಅಂದರೆ ರೇರ್ ಲಾಕ್ ಆಗುತ್ತೆ. But that's where the fun is. ನೀವು ಸ್ಲೈಡು ಡ್ರಿಫ್ಟೆಲ್ಲ ಮಾಡ್ಕೊಂಡು ಹೋಗ್ತೀನಿ ಮಗ ಅಂದರೆ ಕ್ರೇಜಿಯಾಗಿ ಸಾಥ್ ಕೊಡುತ್ತೆ ಗಾಡಿ. ಮಾತಾಡೋಂಗಿಲ್ಲ ಗುರು. ಬ್ರೇಕ್ಸ್ ಎಲ್ಲ ಏನು ಶಾರ್ಪ್ ಆಯ್ತು ಗೊತ್ತಾ ಬ್ರೇಕ್ಸು. ನೋಡಿ ಹೆಂಗೆ ನಿಂತ್ಕೊಳ್ಳುತ್ತೆ, ಹೆವಿ ಕಾನ್ಫಿಡೆನ್ಸ್ ಬರುತ್ತೆ. ಅಯ್ಯಮ್ಮ, ಸಸ್ಪೆನ್ಷನ್ ಸಖತ್ತಾಗೈತೆ ಗುರು. ನಾನೇನೋ ಇದಿರೋದು ನೋಡ್ಬಿಟ್ಟು ಫುಲ್ ಹಾರ್ಡ್ ಇರ್ತೈತೆ ಅನ್ನೋ ಸಸ್ಪೆನ್ಷನ್ ಅನ್ಕೊಂಬಿಟ್ಟೆ, ಸಖತ್ ಸ್ಮೂತ್ ಐತೆ. ಸೊ ಇದ್ರಲ್ಲಿ ಒಂದು ಏನಂದರೆ, ಇವಾಗ ನಾನು 6 ಫೀಟ್ ಬಾಯ್, <laughs> ಸೀಟು ಅರ್ಧ ಕುಂಡಿಗೆ ಸಾಕಾಗುತ್ತೆ ಅಷ್ಟೇ. ಸೀಟ್ ಇದ್ರಲ್ಲಿ ಫುಲ್ ನ್ಯಾರೋ ಗುರು, ವೈಡಿಲ್ಲ.
ಬಟ್ ಅಗೇನ್ ಇದೆಲ್ಲ ನೀವು ಎತ್ಕೊಂಡು ಏನು ಹಿಮಾಲಯಾಗ ಹೋಗೋಕ್ಕಾಗುತ್ತೆ? ದಿನ ಸಿಟಿಲಿ ಏನೋ ಒಂದು 20-20 ಕಿಲೋಮೀಟ್ರ್ ಹೋಗ್ಬೋದು ಅಪ್ ಆ್ಯಂಡ್ ಡೌನ್ ಅಷ್ಟೇ. ಸೊ ನಿಮ್ಗೇನು ಅನ್ಸಲ್ಲ, ಸೀಟ್ದಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಇವಾಗ ನೋಡಿ, ನಾನು ಇಲ್ಲಿ ಕೋರಮಂಗಲದಿಂದ ವೈಟ್ ಫೀಲ್ಡ್ಗೆ ಹೋಗ್ಬೇಕು ಅಷ್ಟೇ. ಆಮೇಲೆ ಅಲ್ಲೇ ಮನೆ ಹತ್ರಕ್ಕೆ ಓಡಿಸ್ಕೊಂಡಿರ್ತೀನಿ. ಎಲ್ಲೋ ದೂರ ದೂರ ಹೋಗೋದೇನು ಸೀನ್ಗಳು ಇಲ್ಲ ಈ ಗಾಡೀಲಿ. So it is fine. ಸಖತ್ತಾಗೈತೆ ma'am ಗಾಡಿ, ಒಂಥರ ಚಿಲ್ಲಾಗೈತೆ. ಸೊ ನನಗೆ ಆ CE04 ಓಡಿಸಿದಾಗಲೂ ಇಷ್ಟು ಮಜಾ ಬರಲಿಲ್ಲ, ಯಾಕಂದರೆ that is a full fledge maxi scooter type ಅದು ಗಾಡಿ. ಸೊ ಅದು ಬಲ್ಕು, ಅದು ಹೆವಿನೆಸ್ಸು ಅವೆಲ್ಲ ಇರ್ತಾವಲ್ಲ, ಇದು ಹಂಗಲ್ಲ ಗುರು, ಒಳ್ಳೆ ಸೈಕಲ್ ಓಡ್ದಂಗೆ ಐತೆ ಒಂದು. ನೋಡಿ ಎಷ್ಟು ಪೀಸಾಗೈತೆ. ಈ ಯೂಲು ಬೈಕ್ಸ್ ಎಲ್ಲ ಓಡಿಸಲ್ಲ, ರ್ಯಾಪಿಡೋ ಅವರೆಲ್ಲ ಡೆಲಿವರಿ ಬಾಯ್ಸು, ಹಂಗೈತೆ ಮಗನ ಫೀಲ್ ಇದು. ಡೆಲಿವರಿ ಮಾಡೋರ್ಗಂತೂ ಸಖತ್ತು. ನಾನಿವಾಗ ಈ ರೋಡ್ ಹಿಡಿಬೇಕು. Oh yes, let's do the cornering. ಮಾಡ್ಬೋದಾ? ಓಹೋ, ಎಷ್ಟು ಕೆಳಗಡೆ ಐತೆ ಗುರು ಫುಟ್ ಪೆಗ್ಗು, ತರ್ಸ್ಕೊಂಡು ಹೋಗ್ಬಿಡ್ತೈತೆ ಅಷ್ಟೇ ಕಾಲು. ಜಾಸ್ತಿ ಎಲ್ಲ ಬಗ್ಸಾಕೆ ಹೋಗ್ಬೇಡ್ರಿ, ಗಾಡಿ ತೊಗೊಂಡವ್ರಿಗೆ ಹೇಳ್ತಾ ಇದ್ದೀನಿ ನೋಡಿ, ಇಷ್ಟು ಬಗ್ಸ್ರಿ ಸಾಕು. ಫ್ಲೋ ಮಾಡಲೇ ಹಿಂಗೆ ಹೋಗ್ತೈತಲ್ಲ ಗುರು, ಸಾಕು ಫ್ಲೋ ಮಾಡನೇ. ಏಂತಕ್ಕೆ ಬೇರೆ ಬೇರೆ ಪವರ್ ಮಾಡಲ್ಲ, ಬೇಕಾಗೇ ಇಲ್ಲ. ಫಾರ್ ಅ ಚೇಂಜ್ ಇವಾಗ ಚೇಂಜ್ ಮಾಡ್ಕೊಳ್ಳೋಣ. ಹಾಂ, ಇವಾಗ ಸರ್ಫ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಸರ್ಫಲ್ಲಿ ಏನಂದರೆ ನೋಡಿ, ಥ್ರಾಟಲ್ ಬಿಟ್ಟಿದ ತಕ್ಷಣ ಏನೂ ಡೌನ್ ಆಗ್ತಾ ಇಲ್ಲ ಆಕ್ಸಲ್ರೇಷನ್ನು, ಇಂಜಿನ್ ಬ್ರೇಕ್ ಇಲ್ಲ. ಸೊ ನೀವು ಕಂಪ್ಲೀಟ್ ಬ್ರೇಕ್ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಸ್ಲೋನೇ ಆಗಲ್ಲ ಗಾಡಿ ಸರ್ಫ್ ಮೋಡಲ್ಲಿ. ಏನು ಪೀಸ್ ಆಗೈತೆ ಗುರು. FM ಹಾಕೊಂಬಿಟ್ರೆ ನೀನೇ ರಾಜ ಗುರು. ಸೊ ಇದಕ್ಕೆ ಬ್ಯಾಟ್ರಿ ಬರುತ್ತೆ, ಚಾರ್ಜರು ಅದು ದೊಡ್ಡದೊಂದು ಬಾಕ್ಸ್ ಬರುತ್ತೆ, ಸ್ಟೆಬಿಲೈಸರ್ ಟೈಪು. ಹಿಡ್ಕೊಂಡು ಹೋಗ್ಬೋದು ಬ್ಯಾಗಲ್ಲೇ, ಬಟ್ ನನ್ನ ಬ್ಯಾಗ್ ತುಂಬ ಚಿಕ್ಕದು. ಸೊ ನಾವೇನು ಮಾಡಿದಿರಿ, ಶೋರೂಮಿಂದ ಪೋಟ್ರ್ ಮಾಡಿಸ್ಬಿಟ್ಟೆ. ಇವಾಗ ನಾನು ಮನೆಗೆ ಹೋದ್ಮೇಲೆ ಅದೂ ಬಂದ್ಬಿಡುತ್ತೆ ಚಾರ್ಜರ್. ನೋಡಿ, ಇದು ಸರ್ಫ್ ಮೋಡು. ಏ ಸಸ್ಪೆನ್ಷನ್ ಎಲ್ಲ ಕ್ರೇಜಿ ಆಗೈತೆ ಗುರು ಇದು. ಏನು ನೋಡಿ, ರೋಡೆಲ್ಲ ಫೀಲೇ ಆಗ್ತಾಯಿಲ್ಲ ಆ್ಯಕ್ಚುಲಿ. ನಾನೇನೋ ಹಾಡಿರುತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಸೀರಿಯಸ್ಲಿ ಇಂಪ್ರೆಸ್ಡ್ ಗುರು. ಸಸ್ಪೆನ್ಷನ್ ಏನು ಡಿಸ್ಕ್ ಬ್ರೇಕ್ ಐತಾ ಗುರು ಮುಂದೆ, ಇದು ಸಖತ್ತಾಗಿ ಹಿಡಿತೈತೆ. ಮುಂದೆ ಡಿಸ್ಕ್ ಐತೆ, ಹಿಂದೆನೂ ಡಿಸ್ಕ್ ಐತೆ ಮಚ್ಚ ಇದರಲ್ಲಿ. ಇದಕ್ಕೆ ಹಿಂಗೆ ಹಿಡಿತಾ ಇರೋದು ಮಗನ ಬ್ರೇಕ್ ಇದು. ಏನು ಕಾಸು ಕೊಟ್ಟಿಲ್ವ ಅಲ್ಲಿ? 5,43,000 ಎಲ್ಲ ಕೊಟ್ಟಾಕ್ಬಿಟ್ಟವನು ಗಾಡಿಗೆ. ಬೆಲ್ಟ್ ಡ್ರೈವ್ ಗಾಡಿ ಇದು, ಅದಕ್ಕೆ ನಿಮಗೆ ಆ ಸೌಂಡ್ ಬರುತ್ತೆ ವೈಂ ಅಂತ. ಹಬ್ ಮೌಂಟೆಡ್ ಮೋಟ್ರಲ್ಲಿ ನಿಮ್ಗೆ ಸೌಂಡ್ ಬರೋಲ್ಲ, ಅದೂ ಬರೋಲ್ಲ. ಇದು ಬೆಲ್ಟ್ ಡ್ರೈವ್ ಸೇಮ್ ಏ ಥರಲ್ಲಿ ಬರುತ್ತಲ್ಲ ಆ ಥರ, ಅದಕ್ಕೆ ಇದು ಹೋಗೋಕೆ ಸೌಂಡ್ ಬರುತ್ತೆ. ಅದು ಆ್ಯಕ್ಚುಲಿ ಬೆಲ್ಟ್ದು. ಚಿತ್ತಾಲ್ಗೆ ಪತ್ತಾಲ್ ಥರ ಐತೆ ಗುರು ಗಾಡಿ. ನನ್ನ ಮಗ ನೋಡ್ಬಿಟ್ರಂತೂ ಫುಲ್ ಖುಷಿ ಆಗ್ಬಿಡ್ತಾನೆ. ಏನು ಡ್ಯಾಡಿ ನನ್ಗೆ ಈ ವಯಸ್ಸಿಗೆ ಗಾಡಿ ಕೊಡಿಸ್ಬಿಟ್ಟ ನೀನು ಅಂತ ಶಾಕ್ ಆಗ್ಬಿಡ್ತಾನೆ ಒಂದು ಸೆಕೆಂಡ್ಗೆ.
ಬಟ್ ಆಟಗಳು ಆಡೋರು ಸ್ವಲ್ಪ ನೋಡ್ಕೊಂಡು ಆಡ್ರಿ. ಈ ಗಾಡೀಲಿ ತುಂಬ ಲೈಟ್ ವೆಯ್ಟ್ ಇದೆ, ಪಡ ಪಡ ಅಂತ ನುಗ್ಬಿಡುತ್ತೆ. ಹೆಂಗೆ ಹೆಂಗ ಉಲ್ಡಾಕೊಂಬಿಡ್ತೀರ ಆಮೇಲೆ ಮಿಸ್ ಆಯಿತು ಅಂದರೆ. <laughs> ಸೊ ಇವಾಗ ಸ್ವಲ್ಪ ಖಾಲಿ ಸ್ಟ್ರೆಚ್ ಸಿಗ್ತಾ ಇದೆ, ಫ್ಲ್ಯಾಶ್ ಮೋಡ್ಗೆ ಹಾಕೊಳ್ಳೋಣ. ಸರ್ಫಿಂದ flash full power. Oh yes baby. ಏನಪ್ಪ ಇದು? ಸೊ ಇದು top speed 90 kilometers per hour ಅಂತನೋ ಇದೆ ಸ್ಪೆಕ್ ಶೀಟಲ್ಲಿ. ಬಟ್ ನನಗೇನೋ ಇದು ಇನ್ನೂ ಜಾಸ್ತಿ ಹೋಗುತ್ತೆ ಅನಿಸ್ತಾ ಇದೆಯಪ್ಪ. ಓಯ್ ಸಕ್ಕತ್ತಾಗೈತೆ ಮಾಮ್ ಪವರು. ಸೊ ಫ್ಲ್ಯಾಶ್ ಮೋಡಲ್ಲೂ ನಿಮ್ಗೆ ಇಂಜಿನ್ ಬ್ರೇಕಿಂಗ್ ಇರುತ್ತೆ. ಫ್ಲ್ಯಾಶು ಮತ್ತು ಫ್ಲೋ ಮೋಡ್ ಎರಡರಲ್ಲೂ ಇಂಜಿನ್ ಬ್ರೇಕಿಂಗ್ ಇರುತ್ತೆ, ಸರ್ಫಲ್ಲಿ ಮಾತ್ರ ಇರೋದಿಲ್ಲ. ಸಖತ್ತಾಗೈತೆ ಗುರು. ನಾವು ಬ್ಯಾಕ್ ಟು ಫ್ಲೋ ಮೋಡ್ ಹಾಕೊಂಬಿಡೋಣ, ಅದೇ ಕರೆಕ್ಟು. ಸಾಕು ನೋಡಿ, ಇದು ಫ್ಲ್ಯಾಶ್ ಮೋಡಲ್ಲಿ ಬಿಟ್ಟಿದ ತಕ್ಷಣ ಹಂಗೆ ನಿಂತ್ಕೊತೈತೆ ಮುಂದೆ. ಇಂಜಿನ್ ಬ್ರೇಕ್ ಜಾಸ್ತಿ. ಸಾಕು ನಮಗೆ ಫ್ಲೋನೇ ಸಾಕು. ಸೊ ಡಿಸ್ಪ್ಲೇ ನಾನು ಫಸ್ಟ್ ಟೈಮ್ ಇದು ಲಾಂಚಲ್ಲಿ ನೋಡಿದಾಗ ಏನು ಗುರು ಈ ಡಿಸ್ಪ್ಲೇನಲ್ಲಿ ಏನು ಕಾಣಿಸ್ಬಿಡ್ತೈತೆ ಅಂತ ಅಂದ್ಕೊಂಡಿದ್ದೆ. ಇಷ್ಟೇ ಸಾಕು ಗುರು, ಏನು ಎಷ್ಟು ತೋರಿಸ್ಬೇಕು ಏನು ತೋರಿಸ್ಬೇಕು ಕರೆಕ್ಟಾಗಿ ತೋರಿಸ್ತೈತೆ. ನಿಂತ್ಕೊಂಡೆಲ್ಲ ಓಡಿಸ್ಬೋದಾ ಇದ್ರಲ್ಲಿ ಒಂದು ಸರಿ ನೋಡೋಣ. ಆಮೇಲೆ ಲಟ್ಕಿಟ್ ಅಂದ್ಬಿಟ್ಟು ಮುರಿದೋಗ್ಬಿಟ್ರೆ ಅಂತ ಭಯ ಅಷ್ಟೇ ನನಗೆ. ಬಟ್ ಏನೂ ಆಗಲ್ಲ ಗುರು, BMW ಅಲ್ವಾ, ನಿಂತ್ಕೊಬೋದು ಅನಿಸುತ್ತೆ. ಹೋಗುರು ನಿಂತ್ಕೊಬೋದು, ಸ್ಯಾಡ್ಲಿಂಗ್ ಎಲ್ಲ ಮಾಡ್ಬೋದು ಗುರು ಗಾಡೀಲಿ. ಸಿಟಿ ಟ್ರಾಫಿಕ್ ಡಾಡ್ಜ್ ಮಾಡೋಕ್ಕೆ ಏಳು ಮಾಡಿಸಿದ ಗಾಡಿ, ಪೆನ್ಸಿಲ್ ಸೈಜ್ ಐತಲ್ಲ, ಪಟ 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 ಅಂತ ನುಗ್ಸಾಕ್ಬಿಡ್ಬೋದು. ಬಟ್ ಅಗೇನ್ ನಾನು ಇವಾಗ ಏನೇ ನಿಮಗೆ ಹೇಳಿದ್ರು ಗುರು 5,43,000 ನಿಮ್ಮ ಅಪ್ಪ ಕೊಡ್ತಾನ ಅಂತಲೇ ಕೇಳ್ತೀರಾ, I know. ಆದರೂ ಹೇಳೋದು ನನ್ನ ಕರ್ತವ್ಯ ಡಾರ್ಲಿಂಗ್ಸ್. ನಮ್ಮ ಚಾನಲ್ ಇರೋದೇ ನಿಮ್ಗೆ ಈ ಥರ ಗಾಡಿಗಳ ಬಗ್ಗೆ ತಿಳಿಸ್ಕೊಡೋಕ್ಕೆ. ನಾನು ತಿಳಿಸ್ಕೊಡ್ತೀನಿ, ನೀವೇನೇ ಹೇಳಿ ಪರವಾಗಿಲ್ಲ, ನಮಗೇನು ಬೇಜಾರಿಲ್ಲ, ನಾವು ಕೋಪನೂ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಅದೇ ಇವಾಗ ನಾನು ಓಡಿಸ್ತಾ ಇದ್ದೀನಲ್ಲ ಡಾರ್ಲಿಂಗ್ಸ್, ಹಿಂಗೆಲ್ಲ ಓಡಿಸಿದ್ರೆ ನೀವು ನೋಡಿ ರೇಂಜ್ ಆಲ್ರೆಡಿ 55 ಇಳಿದು ಬಿಡ್ತು. ಅದಕ್ಕೆ ಗೊತ್ತಾಗ್ಬಿಡತ್ತೆ ನನ್ನ ಮಗ ಯಾವನೋ ಹಿಂಡ್ತಾವನೆ, ಇವ್ನು ಬರೀ ಹಿಂಡೋದೇ ಕೆಲಸ, ಅವ್ನು ಮೆತ್ತಗಂತೂ ಓಡಿಸಲ್ಲ ಅಂತ ಬ್ಯಾಟ್ರಿ ಸಿಸ್ಟಮ್ಗೆ ಗೊತ್ತಾಗ್ಬಿಡೈತೆ. ಅದಕ್ಕೆ ಎಷ್ಟು ಆಗುತ್ತೋ ಅಷ್ಟು ಕಮ್ಮಿಗೆ ರೇಂಜ್ ತೋರಿಸ್ತೈತೆ, ಮೆತ್ತಗೋ ಗುಬಾಟ್ ನನ್ನ ಮಗನೇ ಅಂತ. <laughs> ಸೊ ನೀವುಗಳು ಈ ಗಾಡಿ ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ತಾ ಇರೋರು ಕಮ್ಯೂಟ್ ಮಾಡಬೇಕು, ಕ್ರೂಸ್ ಮಾಡೋ, ಆರಾಮಾಗಿ ಕ್ರೂಸ್ ಮಾಡಬೇಕು. ನೋಡಿ ಹಿಂಗೆ ಆರಾಮಾಗಿ ಹಿಂಗೆ ಹೋಗ್ತಾ ಇರಬೇಕು. ಪಕ್ಕದಲ್ಲಿರೋರು ನೀವು ಒಂದೇ ಪೇಜಲ್ಲಿ ಇರಬೇಕು. ನಾವು ಹಂಗಲ್ಲ ನೋಡಿ, ಹಿಂಗೆ ಎಳ್ದು ಬಿಡ್ತೀವಿ, ಸುಮ್ಮನೆ ಎಳ್ಕೊಂಡು ಹೋಗ್ತಾ ಇರ್ತೀವಿ. ಹಿಂಗೆಲ್ಲ ಓಡಿಸ್ಬಾರ್ದು ಈ ಗಾಡಿನ, ಹಿಂಗೆಲ್ಲ ಓಡಿಸಿದ್ರೆ ಬರೋಲ್ಲ ರೇಂಜು. ಆಮೇಲೆ ರೇಂಜ್ ಬರೋಲ್ಲ, ಅದಿಲ್ಲ ಇದಿಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ಗಳು ಹೇಳಂಗಿಲ್ಲ. ಖರೆ ನೀವು ಓಡಿಸ್ಬೇಕು, ಹಂಗೆ ರೇಂಜ್ ಬರೋ ಥರ ಓಡಿಸ್ಬೇಕು.
ನೋಡಿ, ಆ ಥರ ಸೌಂಡ್ ಇಲ್ಲ, ವೈಬ್ರೇಷನ್ ಇಲ್ಲ, ಹೆಂಗೆ ನಿಂತೈತೆ. ನಾನು ಆರಾಮಾಗಿ ನಿಂತ್ಕೊಂಡಿದ್ದೀನಿ. ಅವ್ನ ಬಡ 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 ಬಾ ಅಂತಾಗಲೇ ಚಿಡ್ಕೊಂಡು ನಿಂತವನು ಪಾಪ. ತಲೆನೋವು ಬೇಕಾ ಅದು ನೋಡಿ. ಆಮೇಲೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನನಗೆ BMW ಅವರು ಯಾವುದೇ ಥರ ಸ್ಪಾನ್ಸರ್ ಆಗಲಿ ಏನೇ ಕಾಸು ಕೊಡೋದು ಇನ್ನೇನೋ ಏನೂ ಮಾಡಿಲ್ಲ. ಇದೆಲ್ಲ ಪ್ರಮೋಷನ್ಗೆ ಅಂತ ನಾನು ಮಾಡ್ತಾಯಿಲ್ಲ, ನನಗೆ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೋಸ್ಕರ CE02 ಗಾಡಿ ನಾನು ತೊಗೊಂಬರ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ಥರ ಪೇಮೆಂಟು ಇನ್ವಾಲ್ವ್ ಆಗಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ನನಗೇನು ಹೇಳೂ ಇಲ್ಲ, ನೀನು ಏನು ಮಾಡಬೇಕು ಏನು ತೋರಿಸ್ಬೇಕು ಏನೂ ಹೇಳಿಲ್ಲ. ಫೋನ್ ಮಾಡಿದ್ರು, ನಿನಗೆ ಗಾಡಿ ಟ್ರೈ ಮಾಡೋಕ್ಕೆ ಇಷ್ಟ ಇದೆಯಾ, ಒಂದೆರಡು ದಿವಸ ಎತ್ಕೊಂಡು ಹೋಗು, ನಿನ್ಗೇನು ಬೇಕೋ ಮಾಡ್ಕೊ ಅಂತ ಹೇಳಿದ್ರು ಅಷ್ಟೇ. ನೀನು ವೀಡಿಯೋ ಮಾಡು, ನೀನು ಹಾಕು, ಅವೆಲ್ಲ ಏನು ಅವ್ರದ್ದು ರಿಕ್ವೈರ್ಮೆಂಟ್ ಏನೂ ಇಲ್ಲ, zero. It's up to me what I want to do with the bike. So ಇವಾಗ ಹೇಳ್ತಾ ಇದ್ದೀನಿ, this not a paid promotion, this is completely on me. ನನಗೋಸ್ಕರ ನನ್ನ ಎಕ್ಸ್ಪೀರಿಯೆನ್ಸ್ ಅಷ್ಟೇ ನಿಮ್ಗೆ ಹೇಳ್ತಾ ಇರೋದು. ನಾವೆಲ್ಲ ಕೆಲಸನೂ ದುಡ್ಡುಗೋಸ್ಕರನೇ ಮಾಡಲ್ಲ ಡಾರ್ಲಿಂಗ್ಸ್, ನಮ್ಮ ಡಾರ್ಲಿಂಗ್ಸ್ಗೆ ಗೊತ್ತು. ಬಟ್ ಈ ಕೆಲವು ಚೂತ್ಯ ನನ್ನ ಮಕ್ಕಳು ಇರ್ತಾರೆ, ಜನಕ್ಕೆ ಸುಮ್ಮನೆ ತಪ್ಪು ತಪ್ಪು ಐಡಿಯಾಗಳನ್ನ ಫೀಡ್ ಮಾಡೋದು, ದುಡ್ಡು ಕೊಟ್ಟಿದ ತಕ್ಷಣ ಎಲ್ಲ ಪಾಸಿಟಿವ್ ಹೇಳ್ತಾರೆ, ಹಂಗೆ ಹಿಂಗೆ ಅಂತ ಹಬ್ಸೋದು ಜನಕ್ಕೆ. ಜನರ ತಲೆ ಅವೆಲ್ಲ ಏನು ಇರಲ್ಲ. ಈ ಚೂತ್ಯ ನನ್ನ ಮಕ್ಕಳು ಮಾಡೋದು ಹಂಗೆ ಹೇಳ್ಬಿಟ್ಟು ಅವ್ರ ತಲೆಗೆ ಹಾಕ್ಬಿಡ್ತಾರೆ ಇಲ್ಲದೆ ಇರೋ ಥಾಟ್ಸ್ನೆಲ್ಲ. ಸೊ ಯಾರು ಏನು ಹೇಳಿ, ನಿಮ್ಮ ಬುದ್ಧಿ ನಿಮ್ಮ ಕೈಲಿ ಇರಬೇಕು. ಚಾರ್ಜು ಪವರ್ ನೋಡಿ, ಡಿಸಲ್ರೇಟ್ ಆಗೋವಾಗ ಇದು ಚಾರ್ಜಿಂಗ್ ಬರುತ್ತೆ ಬಾರು, ಸೊ ಅದು ಚಾರ್ಜ್ ಆಗ್ತಾ ಇರೋದು ಬ್ಯಾಟ್ರಿ. ಆಕ್ಸಿಲರೇಟರ್ ಕೊಟ್ಟರೆ ಪವರ್ ಯೂಸ್ ಆಗುತ್ತೆ. ಬಟ್ ಬ್ಯಾಟ್ರಿ ಹೆಲ್ತ್ ನೋಡಿ ಇನ್ನೂ ಫುಲ್ ಇದೆ, 75% ತೋರಿಸ್ತಾ ಇದೆ. ಆದರೆ ರೇಂಜು 54 ಕಿಲೋಮೀಟ್ರ್ ಇದೆ. ನೀವು ಮೆತ್ತಗೆ ಓಡಿಸ್ಕೊಂಡ್ರೆ ಈ ರೇಂಜ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಹೀಟೆಡ್ ಗ್ರಿಪ್ಸ್ ಎಲ್ಲ ಐತೆ ಶಿವ, ಎಲೆಕ್ಟ್ರಿಕ್ಕು. ಅರ್ಧ ಕರೆಂಟ್ ಇದಕ್ಕೆ ಹೋಗ್ಬಿಟ್ರೆ ನಾವು ಓಡಿಸೋದಿಲ್ಲ. ಬಟ್ ಸ್ಟಿಲ್ ಇದೆಲ್ಲ ಇವಾಗ ಎಲ್ಲ ಕಂಟ್ರೀಸು ಇಂಡಿಯಾ ಥರನೇ ಇರಲ್ವಲ್ಲ ಡಾರ್ಲಿಂಗ್ಸ್. ಇವಾಗ ಯುರೋಪಲ್ಲೆಲ್ಲ ತುಂಬ ಕೋಲ್ಡ್ ಇರುತ್ತೆ ಯಾವಾಗಲೂ. ಸೊ ಅವರಿಗೆಲ್ಲ ಬೇಕೇ ಬೇಕು, ಅದಕ್ಕೆ ಅವ್ರು ಆ ಥರ ಫೀಚರ್ಸ್ ಮಾಡೋದು. ಸೊ ಗಾಡಿ ನೀವು ತೊಗೊಂಡ್ರೆ SP connect automatic ಗಾಡಿ ಜೊತೆನೇ ಬರುತ್ತೆ. ಸೊ ಇದನ್ನು ನೀವು ನಿಮ್ಮ ಮೊಬೈಲ್ನ ಮೌಂಟ್ ಮಾಡಿಕೊಂಡು ಇಲ್ಲಿ ಹಾಕಿ ಹಿಂಗೆ ಇಕ್ಬಿಟ್ರೆ ಮ್ಯಾಪ್ ನ್ಯಾವಿಗೇಷನ್ಗೆ. So this comes standard with the vehicle. ಇದು ಆ್ಯಕ್ಚುಲಿ ತುಂಬ ಹೆಲ್ಪ್ ಆಗುತ್ತೆ ಡಾರ್ಲಿಂಗ್ಸ್. ಇದು ಆರಾಮಾಗಿ ಮ್ಯಾಪೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಈ ಥರದ್ದೊಂದು ನಾನು ತೊಗೊಬೇಕು. ಬಟ್ ಇದರಲ್ಲಿ ಏನಂದರೆ ನೋಡಿ, ಎಕ್ಸ್ಟ್ರಾ ಫಿಟ್ಮೆಂಟ್ ಎಲ್ಲ ಏನಿಲ್ಲ. ಇದು OEM fitment ಅಲ್ಲ, ಎಷ್ಟು ನೀಟಾಗಿದೆ ನೋಡಿ ಇದು. ಎಲ್ಲ ಏನೋ ಎಕ್ಸ್ಟ್ರಾ ಏನೋ ಸಿಕ್ಸೋರೆ ಅಂತೆಲ್ಲ ಏನೋ ಕಾಣಿಸ್ತಾನೆ ಇಲ್ಲ. It is going well with the bike. ಯಾವುದು ಗುರು ಗಾಡಿ ಇದು? ನಾನು ನೋಡೇ ಇಲ್ಲ. ಬಾಬರಾ ಜಾವಾ ಇವೆಲ್ಲ ಯಾವಾಗ ಬಿಟ್ರು ಗುರು? ಓ ಶಿಟ್, ಇಲ್ಲೇ ಟ್ರಾಫಿಕ್ಕು. ಇಲ್ಲಿ ಎಂಥ ದುರಂತ ಅಂದರೆ, ಇಲ್ಲಿ ಫಸ್ಟು ಸಿಗ್ನಲ್ ಇತ್ತು, ಮೇಲೆ ದೊಡ್ಡ ಜಂಕ್ಷನ್ ಇದೆ, ಕುಂದಳ್ಳಿ ಸಿಗ್ನಲ್ ಇದು. ಅದನ್ನು ಅವಾಯ್ಡ್ ಮಾಡೋಕ್ಕೆ ಅಂತ ಅಂಡರ್ ಪಾಸ್ ಮಾಡ್ದ.
ಈ ಅಂಡರ್ ಪಾಸ್ ಆದಮೇಲೆ ಜಾಸ್ತಿ ಟ್ರಾಫಿಕ್ ಆಗೈತೆ. ಏನು ಗೊತ್ತಾ, ಅಲ್ಲಿ ಆ ಕಡೆಯಿಂದ ಬರೋರು ಅಲ್ಲಿ ಹೋಗಿ ಯೂಟರ್ನ್ ಹೊಡಿತಾರೆ. ಆ ಯೂಟರ್ನ್ ಹತ್ರ ಫುಲ್ಲು ಬ್ಲಾಕು. ಇದು ಎಂಥ ಬುದ್ಧಿವಂತ ಸೊಲ್ಯೂಷನ್ ಅಂತ ನನಗೆ ಇವತ್ತು ತನಕ ಅರ್ಥ ಆಗಿಲ್ಲ. ಆಮೇಲೆ ಇನ್ನೊಂದು ಹೇಳಿಲ್ಲ ನಿಮಗೆ, ಇದರಲ್ಲಿ ಆ್ಯಕ್ಚುಲಿ ಎರಡು ವೇರಿಯಂಟ್ ಇದೆ, ಬೇಸ್ ಮಾಡಲು ಮತ್ತು ಹೈಲೈನ್ ಅಂದ್ಬಿಟ್ಟು. ಇದು ಹೈಲೈನ್, ಇಂಡಿಯಾನಲ್ಲಿ ಹೈಲೈನ್ ಒಂದೇ ಬಿಟ್ಟಿರೋದು. ಸೊ ಬೇಸ್ ಮಾಡಲು ಇಂಡಿಯಾನಲ್ಲಿ ಇಲ್ಲ. ಇದರಲ್ಲಿ ಡ್ಯೂಯಲ್ ಬ್ಯಾಟ್ರೀಸು ಮತ್ತು SP connect ಇವೆಲ್ಲ ಹೈಲೈನಲ್ಲಿ ಮಾತ್ರನೇ ಬರೋದು. ಸೊ ಇಂಡಿಯಾನಲ್ಲಿ ಹೈಲೈನ್ ಒಂದೇ ಲಾಂಚ್ ಮಾಡಿರೋದು. ಸೊ ಇದನ್ನು ಎಲ್ಲ CBUನೇ, ಅದಕ್ಕೆ ಕಾಸ್ಟ್ಲಿ ಗಾಡಿ ಇದು. ಬರ್ಲಿನ್ ಮೇಕ್. ಎತ್ಬೋದ ಗುರು ಗಾಡಿ ಇದನ್ನ? ಇಲ್ಲ ಗುರು, ಹಂಗೆಲ್ಲ ಎತ್ತಕ್ಕಾಗಲ್ಲ. ನೋಡಿ, FM ಹಾಕೊಂಡು ಹೆಂಗೆ ಹೋಗ್ಬೋದು. ನಿಮಗೆ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ.
Yep, the Grammy-winning star is back for another summer of unparalleled party vibes at
1 hour ಮೇಲೆ ಕುತ್ಕೊಂಡಿದ್ದೀನಿ ಗಾಡಿ ಮೇಲೆ. ಬಟ್ ಎಸ್, ಇದು not really ಅ ಗಾಡಿ ಫಾರ್ ಲಾಂಗ್ ಡಿಸ್ಟೆನ್ಸ್. ಕೂರಕ್ಕಾಗಲ್ಲ ಮಗ, ಸೀಟೇ ಇಲ್ಲ ನೋಡಿ, ಕುತ್ಕೊಳ್ಳೋಕೆ ಎಲ್ಲಿದೆ ಸೀಟು? ಸೊ ನಿಮ್ಮ ಆಫೀಸ್ ಟ್ರಾವೆಲ್ ನಿಮ್ಮ ಮನೆಯಿಂದ 1-1.5 hours ಇದೆ ಅಂದರೆ ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. So anything beyond 1.5 hour ನಿಮ್ಗೆ ಸ್ವಲ್ಪ you will feel it, seat ಸಾಕಾಗ್ತಾ ಇಲ್ಲ ಅಂತ. ಇಲ್ಲಾಂದರೆ ನಮ್ಮ ಜಾಕಿ ಥರ ಫಿಟ್ಟಾಗೆ ಸ್ಲೀಕಾಗೆ ಚಿಕ್ಕದಾಗಿರಬೇಕು, ಆವಾಗ ನಿಮಗೇನು ಅನಿಸೋದಿಲ್ಲ. ಸೊ ಬಾಡಿ ಮಾಸು ವೆಯ್ಟ್ ಎಲ್ಲ ಜಾಸ್ತಿ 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 ಇದ್ದಂಗೆ ನಿಮ್ಗೆ ಜಾಸ್ತಿ ಪ್ರಾಬ್ಲಮ್ ಆಗೋದು. So I think I am early. ನಮ್ಮ ಹುಡುಗ ಇನ್ನೂ ಸ್ಕೂಲಿಂದ ಬಂದಿರಲ್ಲ, ನಾನೇ ಹೋಗಬೇಕು ಸ್ಕೂಲಿಂದ ಕರ್ಕೊಂಬರೋಕ್ಕೆ. ಇವತ್ತು ನಮ್ಮ ಹುಡುಗನ ಇಲ್ಲಿ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಇದರಲ್ಲೇ ಹೋಗ್ಬಿಡ್ತೀನಿ. ಫುಲ್ ಖುಷಿ ಆಗ್ಬಿಡ್ತಾನೆ ಶಿಷ್ಯ. ಬಂದೆ ನಮ್ಮ ಫ್ಲ್ಯಾಟ್ ಒಳಗಡೆ. ಟಚ್ ಆಗುತ್ತಾ ಇಲ್ಲಿ? ಓ ಇಲ್ಲ. ಸೊ ಅಲ್ಲೊಂದು ದೊಡ್ಡ ಹಂಪ್ ಹಾಕಿದ್ದಾರೆ ನೋಡಿ ನಮ್ಮ ಫ್ಲ್ಯಾಟು. ನನ್ನ TT ಮಾರಿದಾದ್ಮೇಲೆ ಹಾಕಿದ್ರು ಪುಣ್ಯಕ್ಕೆ. ಅದಿದ್ದಾಗ ಏನೋ ನನ್ನ TT ಇದ್ದಿದ್ರೆ ಅಲ್ಲಿ ಸೀಸೋ ಆಡ್ತಾ ಇರ್ತಿತ್ತು ನನ್ನ TT, ಹೋಗ್ತಾನೆ ಇರಲಿಲ್ಲ. ಅದು ಅಷ್ಟು ದೊಡ್ಡದಾಗಿ ಮಾಡೋರು. ಇವಾಗ ಇದನ್ನು ಎಲ್ಲಿ ಸ್ವಾಮಿ ನಿಲ್ಲಿಸೋದು? ನಿಲ್ಸೋಕ್ಕೆ ಜಾಗ ಇಲ್ಲ, ನನಗೆ ಅಲಾಟ್ಮೆಂಟೇ ಇಲ್ಲ. ಸೊ ನೋಡಿ ನನ್ನ ಗಾಡಿಗಳು ಎಲ್ಲಿ ನಿಲ್ತವೆ ಅಂದರೆ ಬುಲೆಟ್, ಓ ಕರೆಕ್ಟ್ ಅಲ್ಲ, ಬುಲೆಟ್ ಇಲ್ಲ, ಬುಲೆಟ್ ಇಲ್ಲಿ ನಿಲ್ಲಿಸ್ತಾ ಇದೆ ಯೂಶ್ವಲಿ. ಸೊ ಅದ್ರ ಜಾಗದಲ್ಲಿ ಇದು ನಿಲ್ಲಿಸ್ತೀನಿ. ಇದು ನನ್ನ ಸ್ವಿಫ್ಟಿಗೆ ನಿಂತಿರುತ್ತೆ. ಇಲ್ಲಿ ನಮ್ಮ ಟೈಗರ್ ನಿಂತವನೆ. ಸೊ ಇಲ್ಲಿ ನಮ್ಮ ಕರಿಯ ನಿಂತವನೆ, ಕರಿಯನ ಪಕ್ಕ ಜುಪಿಟ್ರ್ ನಂದು. ಇಷ್ಟೇ ನನ್ನ ಹತ್ರ ಗಾಡಿಗಳು. ಇವಾಗ ಎಕ್ಸ್ಟ್ರಾ ಗಾಡಿಗಳು ಬಂದರೂ ನನಗೆ ಜಾಗ ಇಲ್ಲ ನಿಲ್ಸೋಕ್ಕೆ. ಸೊ ಈಗ ನಾವೇನು ಮಾಡೋಣ, ನಮ್ಮ ಬುಲೆಟ್ ನಿಲ್ಲುತ್ತಲ್ಲ ಅಲ್ಲೇ ನಿಲ್ಲಿಸ್ಬಿಡೋಣ ಇದನ್ನು. ಏನು ಗುರು, ಒಳ್ಳೆ ಟ್ರ್ಯಾಕ್ ಥರ ಆಟ ಆಡ್ಬೋದು ಇಲ್ಲಿ ಫ್ಲ್ಯಾಟ್ ಒಳಗಡೆ. ಎಸ್ ಪೀಸ್ ಅಷ್ಟೇ. 50 ಕಿಲೋಮೀಟರ್ಸ್ ಇದೆ ಇದು ರೇಂಜು. ಇದು ಆಫ್ ಮಾಡೋಕ್ಕೆ ಆಫ್ ಆಯಿತು. ಲಾಕ್ ಮಾಡೋದು Oh yes, long press and it's locked. ಅಷ್ಟೇ ಗುರು ಗಾಡಿ ಇದು ತುಂಬ ಸಿಂಪಲ್ ಆಗಿದೆ. ಬಟ್ ಇದರಲ್ಲಿ ಏನು ಕ್ಯಾರಿ ಮಾಡೋಕ್ಕೆಲ್ಲ ಆಗಲ್ಲ ನೀವು, ಏನು ಡಿಕ್ಕಿ ಪಕ್ಕಿ ಎಲ್ಲ ಏನಿಲ್ಲ ಇದರಲ್ಲಿ, ಇಷ್ಟೇ ಇದು ಗಾಡಿ. ನಿಜವಾಗ್ಲೂ ಮಚ್ಚ ಏನು ಎಂಜಾಯ್ ಮಾಡಿದೆ ಗೊತ್ತಾ ನಾನು ಮನೆಗೆ ಬರೋವಾಗ. ಹೆಂಗಿದೆ ನೋಡಿ ಗಾಡಿ ಇದು, ಇಷ್ಟೇ ಏಟಿದೆ, ಸಕ್ಕದಾಗಿಲ್ವಾ? ನಮ್ಮ ತಾತ ಮಾಡಿಕ್ಕಿದ್ದಿದ್ರೆ ನಾನು ಅಂತ ತೊಗೊತಾ ಇದ್ದೆ. ಓ ಇನ್ನೂ ಬೇಜಾನ್ ಟೈಮ್ ಐತೆ ನಮ್ಮ ಹುಡುಗ ಬರೋಕ್ಕೆ, ನೋ ಪ್ರಾಬ್ಲಮ್. ಹಂಗಾದ್ರೆ ಇವತ್ತು ಅವನ್ನ ಸ್ಕೂಲಿಂದ ಇದರಲ್ಲೇ ಕರ್ಕೊಂಬಂದ್ಬಿಡ್ತೀನಿ. ಅಷ್ಟೇ ಡಾರ್ಲಿಂಗ್ಸ್, ಈ ವಿಡಿಯೋಗೆ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಸೊ ಇದರಲ್ಲಿ ಮೋಸ್ಟ್ಲಿ ಇನ್ನೂ ಸುಮಾರು ವೀಡಿಯೋಸ್ ಬರುತ್ತೆ, ಯಾಕಂದರೆ I will keep this for 2 more days. ನೋಡ್ತಾ ಇರಿ. ಅಲಾಯ್ಸ್ ನೋಡಿ ಡಾರ್ಲಿಂಗ್ಸ್, ಇದರದ್ದು ಸಾಲಿಡ್ ಅಲಾಯ್ಸು ಕ್ರೇಜಿ ಆಗಿಲ್ವಾ? ಹೆಂಗಿದೆ ನೋಡಿ ಡಿಸೈನ್ ಎಲ್ಲ. ಸೊ ಇದು ಸಿಂಗಲ್ ಸೈಡೆಡ್ ಸ್ವಿಂಗ್ ಆರ್ಮ್ ಇದು ನೋಡಿ, ಎಲ್ಲ ಈ ಸೈಡ್ ಇದೆ, ಡಿಸ್ಕ್ ಬ್ರೇಕು ಒಳಗಡೆ ಇದೆ, ಇದು ಬೆಲ್ಟ್ ಡ್ರಿವನ್ನು, ಒನ್ ಸೈಡ್ ಸ್ವಿಂಗ್ ಆರ್ಮು, ಇದು ರೇರ್ ಶಾಕ್ ಇಲ್ಲಿದೆ. ಓಕೆ, ಇನ್ನೂ ಜಾಸ್ತಿ ನೋಡ್ತೀರಾ ಇದನ್ನು, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್ ಬಾಯ್.